ಮಾದೇವ ಕೂಡ ಹಾಕುತ್ತಾನೆ ಕನ್ನಡದಲ್ಲೇ ಹಸ್ತಾಕ್ಷರ.
ಕೆಲವ್ರನ್ನ ನೆನೆಸ್ಕೊಳ್ಳೇಬೇಕಿದೆ. ಹಾಗಾಗಿ ಮತ್ತು ಇವತ್ತು ನಮ್ಮ ಹಾಡನ್ನು ರಿಲೀಸ್ ಮಾಡೋಣ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮಕ್ಕೆ ಸೇರಿದ್ದೀವಿ. ನವರಸ ನಾಯಕ jaggesh ಸರ್ ಮತ್ತು ನನ್ನ ಒಂದು ಕಾಂಬಿನೇಷನ್ ಅಂತ ಅನ್ನೋದನ್ನು ಸ್ವಲ್ಪ ದೊಡ್ಡದಾಗೆ ನೋಡ್ತು ಗಾಂಧಿನಗರ ಮತ್ತು ಮಾರ್ಕೆಟ್. ಹೇಗೆ ಅಂದರೆ, ಹಿಂದೆ ಒಂದು ಮಠ ಅಂತ ಒಂದು ಸಿನಿಮಾ ಮಾಡಿದಾಗ jaggesh ಅವರ ಮೀಸಿ ಎಲ್ಲ ತೆಗೆಸಿ ಅವರಲ್ಲಿ ಏನು ಟ್ಯಾಲೆಂಟ್ ಇದೆ ಅದನ್ನೆಲ್ಲ ಹೀರಬೇಕು ಅನ್ನೋ ರೇಂಜ್ಗೆ ಕೂತ್ಕೊಂಡು ಕೆಲಸ ಮಾಡಿದ್ವು. ಅದಾದಮೇಲೆ ಅವರು ತುಂಬ ಆ್ಯಕ್ಟಿವ್, jaggesh ಅವರು ತುಂಬ ಆ್ಯಕ್ಟಿವ್. ನೋಡ್ತಾ ಇದ್ದೀರಿ, ಅವ್ರು ಟ್ರಾವೆಲ್ ಬೆಳೀತಾ ಇದ್ದಾರೆ. ಆತನ ಸೋಂಬೇರಿಯಾಗಿ ತೋರಿಸ್ಬೇಕು ಅನ್ನೋ ಒಂದು ಚಾಲೆಂಜು. ಎಂತ ಅಂದರೆ ಹಡ ಸೋಂಬೇರಿ. ಸೊ ಅದನ್ನು ಅದು ಎಲ್ಲಿ ಕೂರಿಸ್ಕೊಂಡು ಮಾಡಿದ್ರು ನಾನು ಹೇಳ್ತೀನಿ, ನಾನು ಪ್ರೀತಿಯ ತುಂಬ ನಾನು ಗೌರವಿಸುವಂತಹ ಕಲಾವಿದರು jaggesh ಅವರು. ಒಂದು ಚಪ್ಪಾಳೆ ಕೊಡ್ಬೋದ್ರಯ್ಯ, ನಮ್ಮ ಟೀಮರ ನೋಡಿರಯ್ಯ. ಹಾಂ, ಅದೇನೋ ಮುಜುಗರ ಮುಡಿಗೆ ಮಡಿವಂತಿಕೆ ಥರ. ನಿಜವಲ್ಲ, ವಂಡರ್ಫುಲ್ ಆರ್ಟಿಸ್ಟ್ ಅವರು. ನೋಡುವಾಗ ನಾನು ರಂಗನಾಯಕ, ನಾನು ಅವರು ಕೆಲವು ಸಭೆಯಲ್ಲಿ ದೀಪ ಹಚ್ತೀವಿ, ಆಗ ಕೂತ್ಕೊಂಡಾಗ ಅವರೊಂದು ಚೇಷ್ಟೆ ಮಾಡಿದ್ರು, ಒಂದು ರಂಗಗೀತೆ ಹಾಡಿದ್ರು ಅವ್ರ ಸ್ಟೈಲಲ್ಲಿ. ನಾನು ಮಾಡ್ಸಲ್ಲ ನಾನು, ಇದಿಲ್ಲ. ಅವರು ಅದು ನೋಡ್ತಿದ್ದಂಗೆ ನನಗೆ ಅಣ್ಣ ಇಷ್ಟು ಸಖತ್ತಾಗಿದೆ, ಸ್ಕ್ರೀನ್ ಮೇಲೆ ಬರಬೇಕು ಅಂತ. ಇದು ಮಂಜುನಾಥ ಎಲ್ಲ ಆದಾಗ ಅದಕ್ಕೆ ಒಂದು ಅವಕಾಶ ಬರಬೇಕು, ಕರೆಕ್ಟಾಗಿ ಕೂತ್ರೆ ನಿಮ್ಮನ್ನು ಕೂರಿಸ್ತೀನಿ ಇದಕ್ಕೆ ಆ ಪಾತ್ರಕ್ಕೆ, ಅಲ್ಲಿವರೆಗೂ ಸ್ವಲ್ಪ ಕಾಯೋಣ ಅಂತ. ಅದು ಕಾಯ್ತಾ ಕಾಯ್ತಾ 10-12 ವರ್ಷ ಆಗೋಯ್ತು, 13-14 ವರ್ಷ ಆಗೋಯ್ತು. ನಮಗೆ ಅದು ಆ ಪಾತ್ರಕ್ಕೆ ಆ ಕಥೆಗೆ ಒದಗಿ ಬರಲಿಲ್ಲ. ಮಧ್ಯದಲ್ಲಿ ಏನೋ ಒಂದು ಮಾಡಿಬಿಡ್ಬಹುದು, ಮಾಡಿ ಅದರ ಸಂಬಂಧ ಆ ಕಾಂಬಿನೇಷನ್ ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನೋ ಒಂದು ಎಚ್ಚರಿಕೆಯಲ್ಲಿ ನಾವು ಕಾಯಬೇಕಾಗಿ ಬಂತು. ಇವತ್ತು ದಿನ ಬಂದಿದೆ, ಅದರ ಎರಡನೇ ಹಾಡನ್ನು ನಾವು ಬಿಡೋದು.
ಬಂದ್ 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 ಮೂರೂ ಬಂದ್.
jaggesh ಅವ್ರ ತಾಯಿ ಪಾತ್ರ ಬರುತ್ತೆ ಸಿನಿಮಾದಲ್ಲಿ. ಅದೊಂಥರ ಕ್ಯಾರೆಕ್ಟ್ರು. ನೀವು ಹಿಂದಿನ ಕಾಲದಲ್ಲಿ ಎಂ.ವಿ. ರಾಜಮ್ಮ ಈ ತರಹದ ಬ್ಲ್ಯಾಕ್ ಆ್ಯಂಡ್ ವೈಟ್ ಯುಗ ಅಂದ್ಕೊಳ್ಳಿ, ಆ ಥರದ್ದು ಒಂದು ವಯಸ್ಸಾದವ್ರನ್ನೇ ಯಾರು ಹುಡ್ಕೋಣ ಅಂತೇಳಿ. ವಯಸ್ಸಾದವ್ರಿಗೆ ಬಂದರೆ ನಮಗೆ ಬೇಕಿರುವಂಥ ಕಾಮಿಡಿಗೆ ತೊಂದರೆ ಆಗುತ್ತೆ, ಬೇಡ, ಒಬ್ಬ ಯೂತ್ ಹುಡುಗಿನ ಹುಡ್ಕೋಣ, ಅದಕ್ಕೆ ನ್ಯಾಯ ಒದಗಿಸುವಂಥ ಕಲಾವಿದೆ ಆಗಿದ್ರೆ ಆಯಿತು ಅಂತ. ಆಗ ಸಿಕ್ಕರು ಚೈತ್ರ ಕೊಟ್ಟೂರು.
ಮುಖ್ಯವಾಗಿ ಮೊದಲನೇದಾಗಿ ನಾನು ಕೋವಿಡ್ ಎಲ್ಲ ಮುಗ್ದಿತ್ತು, ಸುಮಾರು ನ್ಯೂಸ್ ಆಗಿತ್ತು, ಸಿಕ್ಕಾಪಟ್ಟೆ ನಂದು ತುಂಬ ಫೇಮಸ್ ಆಗಿದ್ದೆ. ಆದರೆ ಅದರಿಂದ ಹೆಂಗೆ ಹೊರಗೆ ಬರೋದು, ನಿಜವಾದ ಚೈತ್ರ ಕೊಟ್ಟೂರು ಏನು? ಯಾಕಂದರೆ ನಾನು ಕಲಾವಿದೆ, ಪರ್ಸ್ನಲ್ ಲೈಫ್ is different. ಕಲಾವಿದೆ, ಕಲೆಗೋಸ್ಕರ ಬದುಕ್ತಾರೋಳು, ಅದನ್ನೇ ನಂಬಿರೋಳು, ಅದೇ ಜೀವ ಅದೇ ಉಸಿರು ಅಂದ್ಕೊಂಡಿರೋಳು. ನನ್ನ ಎಲ್ಲ ಒಂದು ಇನ್ಸಿಡೆಂಟ್ಸ್ ನಡೆದ ಮೇಲೆ ಗುರು ಸರು ನನ್ನ ಜೊತೆಗಿದ್ರು, ಅವ್ರು ನನ್ಗೆ ಅವಕಾಶ ಕೊಟ್ಟರು, ಕರೆದ್ರು, ಮಾತಾಡಿದ್ರು, ನೀನು ಮತ್ತೆ ಮತ್ತೆ ಆಚೆ ಬರ್ಬೇಕು ನೀನು ಇದರಿಂದ ಅಂತ ಹೇಳಿದ್ರು. ಇಲ್ಲ ಸರ್, ಸೀರಿಯಸ್ಲಿ, because ನನ್ನ ಕಲೆ ಅನ್ನೋದು ನನ್ನ ಪ್ರಾಣ, ನನ್ನ ಉಸಿರು. ಸೊ ಅದಕ್ಕೆ ಮತ್ತೆ ಬೆಳಕು ಕೊಟ್ಟರು, ಅದೆಲ್ಲದ್ರಿಂದ ಹೊರಗೆ ಬಂದೆ. ಪಾತ್ರ ಇದು ಅದು ಅಂತ ನೋಡಬೇಡ, ಲೆಕ್ಕ ಮಾಡಬೇಡ, ನೀನು ನಟಿಸು, ಅಭಿನಯಿಸು, ಈ ಪಾತ್ರದಿಂದ ನಿನಗೆ ತುಂಬ ಒಳ್ಳೇದಾಗುತ್ತೆ, ನಿಂಗೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಮುಖ್ಯವಾದ ಪಾತ್ರ ಇದು ಅಂತ ಹೇಳಿದ್ರು.
ನಿಜ sir. So thank you sir, thank you so much. So ಮತ್ತೆ ಒಂದು ರೀತಿ ಬೆಳಕು ಕೊಟ್ಟರು ಅಂತ ಹೇಳ್ಬೋದು ಗುರು ಸರು. ಜೊತೆಗೆ ಸೆಟ್ಟಿಗೆ ಬಂದಿದ ತಕ್ಷಣ jaggesh sir, ನಾನು ಅದಕ್ಕೆ ಮುಂಚೆ ಮೀಟ್ ಮಾಡಿರಲಿಲ್ಲ ಅವ್ರನ್ನ. ಒಂದು ಭಯ ಇತ್ತು ಆ್ಯಕ್ಚುಲಿ, ಯಾಕಂದರೆ ಅವರ ತಾಯಿ ಪಾತ್ರ ಅಂದಾಗ ನಿಜವಾಗ್ಲೂ ಭಯ ಇರುತ್ತೆ, ಅದನ್ನು ಹೇಗೆ ಮಾಡಬೇಕು ಏನು ಅಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ but Jaggesh sir very comfort, very close, ತುಂಬ ತುಂಬ ಸಪೋರ್ಟ್ ಮಾಡಿದ್ರು, ತಮಾಷೆ ಮಾಡ್ತಾಯಿದ್ರು, ನಗಿಸ್ತಿದ್ರು, ತುಂಬ ಖುಷಿ ಆಗ್ತಿತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ. ನನಗನ್ಸುತ್ತೆ ಒಂದು ವಿಷಯ, jaggesh sir ಇವತ್ತಿಗೂ ಸಹ ಚಾಲ್ತಿಯಲ್ಲಿರೋದು ಮತ್ತು ಹೆಸರುವಾಸಿಯಾಗಿರೋದು, ಇವತ್ತಿಗೂ ಸಹ ಆ ಒಂದು ಶಕ್ತಿನ ಇಟ್ಕೊಂಡಿರೋದು, ಅವರು ಪ್ರೆಸೆಂಟಲ್ಲಿ ಬದುಕ್ತಾರೆ. ಹಿಂದೆ ಹಿಂದೆ ಇರಲ್ಲ, ಹಿಂದೆ ಏನು ಯೋಚನೆ ಮಾಡಲ್ಲ, ಅಥವಾ ನಾನು ದೊಡ್ಡ ಕಲಾವಿದ, ನಾನು ಹಾಗೆ ಹಿಂಗೆ ಏನೂ ಇಟ್ಕೊಳ್ದೆ ತಲೆಯಲ್ಲಿ ಪ್ರೆಸೆಂಟಲ್ಲಿ ಬದುಕ್ತಾರೆ. ಆ ಕ್ಷಣ ನೀನು ಯಾರು, ನೀನೇನು ಎತ್ತ, ಸೊ ಆ ಕ್ಷಣದಲ್ಲಿ ಬದುಕೋದ್ರಿಂದ ಇವತ್ತಿಗೂ ಸಹ ಇದ್ದಾರೆ. ಸೊ ವಿಖ್ಯಾತ್ ಅವ್ರ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ. ಈ ಒಂದು ಸಿನಿಮಾಗೆ ಬಂದಮೇಲೆ ಗೊತ್ತಾಯಿತು. ವೆರಿ ಯಂಗ್ ಏಜಲ್ಲಿ ಈ ಒಂದು ಸಿನಿಮಾನ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಸುಮಾರು ಜನ ನನಗೆ ಹೇಳಿದ್ದಾರೆ ವಿಖ್ಯಾತ್ ಬಗ್ಗೆ, he is my role model, inspiration ಅಂತ. ಅಂದರೆ ಅತಿ ಚಿಕ್ಕ ವಯಸ್ಸಲ್ಲಿ ಪ್ರೊಡಕ್ಷನ್ ಮಾಡ್ತಿರುವಂತಹ ಪ್ರೊಡ್ಯೂಸರಲ್ಲಿ ವಿಖ್ಯಾತ್ ನನಗೆ ರೋಲ್ ಮಾಡೆಲ್ ಅಂತ ತುಂಬ ಜನ ಹೇಳಿದ್ದಾರೆ. ನನಗೂ ಸಹ ಅನಿಸಿದೆ. ಸಿನಿಮಾ ಅಂದರೆ ಅವ್ರ ಜೀವ, ಸಿನಿಮಾ ಅಂದರೆ ಅವ್ರ ಪ್ರೀತಿ, ಸಿನಿಮಾ ಅಂದರೆ ಅವ್ರ ಬದುಕು. ಸೊ ಇಂಥ ಒಂದು ಅದ್ಭುತಗಳು ತುಂಬಿರುವಂತಹ ಒಂದು ಸಿನಿಮಾ ಇದು ಅನ್ಬೋದು. ನಾನು ಸಹ ಒಂದು ಅದ್ಭುತ ಅಂತ ಅನ್ಕೊಂಡಿದ್ದೀನಿ.
ಬಂದ್ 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 ಮೂರೂ ಬಂದ್.
ಬಹಳಷ್ಟು ಜನ ಹೇಳಿದ್ದಾರೆ ಸರ್ಗೆ, ನನ್ನ ಪಾತ್ರ ಚೂಸ್ ಮಾಡಬೇಕಾದ್ರೆ ಅಯ್ಯೋ ಯಾಕೆ ಸೀರಿಯಲ್ ಆ್ಯಕ್ಟ್ರೆಸ್ ಅಥವಾ ತಮಿಳಲ್ಲಿ ಮಾಡ್ತಾ ಇರೋ ಹುಡುಗಿನ ಹಾಕ್ತಾ ಇದ್ದೀರಾ ಅಥವಾ ಸ್ಮಾಲ್ ಸ್ಕ್ರೀನಿಂದ ಕರ್ಕೊಂಬಂದು ಹಾಕ್ತಾ ಇದ್ದೀರಾ, ಬೇರೆ ನಾಯಕ ನಟಿಯರು ಎಷ್ಟೋ ಜನ ಇದ್ದಾರಲ್ಲ ಚೂಸ್ ಮಾಡ್ಬೋದು ಅಂತ. ಬಟ್ ಆ ಎಲ್ಲ ಬ್ಯಾರಿಯರ್ಸ್ನು ಬ್ರೇಕ್ ಮಾಡಿ ಗುರು ಸರ್ ನನ್ನನ್ನು ಚೂಸ್ ಮಾಡಿದ್ದಕ್ಕೆ first of all thank you Guru sir. ಸಾಕಷ್ಟು ತಮಿಳಲ್ಲಿ ಆಫರ್ಸ್ ಬರುತ್ತೆ, ಬಟ್ ಕನ್ನಡದಲ್ಲಿ ಬರೋದು ಸ್ಪೆಷಲ್ ಅಲ್ವಾ. ನನಗಿನ್ನೂ ಒಂದು ಸ್ವಲ್ಪ ಖುಷಿ, ಅಲ್ಲಿಂದ ಬಂದು ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಇಲ್ಲಿ ಕರೆಸಿ ನನ್ನನ್ನು ಆ್ಯಕ್ಟ್ ಮಾಡಿಸ್ತಿದ್ದಾರೆ ಅಂತ ಹೇಳ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಖುಷಿ. ಆ್ಯಂಡ್ ತುಂಬಾ ಖುಷಿ ಆಗ್ತಾ ಇದೆ ಈ ಮೂವಿಲಿ ಮಾಡೋದಕ್ಕೆ. ಆ್ಯಂಡ್ jaggesh sir ಬಗ್ಗೆ ಹೇಳಬೇಕು ಅಂತಂದರೆ, first day okay jaggesh sir combination scenes ಮಾಡ್ತಾ ಇದ್ದೀವಿ. ಸರ್ ಸ್ಪಾಂಟೇನಿಟಿ ಇದೆಯಲ್ಲ, ಅವ್ರು ನಾವು ಒಂದೊಂದು ಡೈಲಾಗ್ಸ್ ಕೌಂಟರ್ ಡೈಲಾಗ್ಸ್ ಮಾಡಬೇಕಾದ್ರೆ ಒಂದು ಸೀನ್ ಪೇಪರಲ್ಲೇ ಬೇರೆ ಏನೋ ಇದೆ, ನಾವು ಮಾತಾಡ್ತಾ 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 ಕಂಟಿನ್ಯೂಟಿಯಾಗಿ ಸ್ಪಾಂಟೇನಿಟಿ ಬೇರೆ ಯಾವುದೋ ಒಂದು ಪೀಕ್ಗೆ ಆ ಸೀನ್ ತೊಗೊಂಡು ಹೋಗಿದ್ದಾರೆ. ಸೊ ಬಹುಶಃ ನೀವು ಫಿಲಮ್ ರಿಲೀಸ್ ಆದಮೇಲೆ ನೋಡ್ತೀರಾ, because ಈ ವೊಕ್ಯಾಬುಲರಿ ಮಾತ್ರನೇ ಈ ಫಿಲಮ್ ಫುಲ್ಲು ಹಿಟ್ ಆಗುತ್ತೆ ಅಂತ ಹೇಳ್ಬೋದು. Because ಅಷ್ಟು ಅದ್ಭುತವಾಗಿದೆ, ಒಂದೊಂದು ಸೆಂಟೆನ್ಸ್ ಆಗಿರ್ಬೋದು, ಒಂದೊಂದು ವರ್ಡ್ಸ್ ಆಗಿರ್ಬೋದು, ಅಥವಾ ಒಂದೊಂದು ಪದ ಆಗಿರ್ಬೋದು, ಎಲ್ಲ ಅಷ್ಟೊಂದು ಅದ್ಭುತವಾಗಿ ಬಂದಿದೆ. ಸೊ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ.
ಬಂದ್ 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 ಮೂರೂ ಬಂದ್.
ಜೀ ಸ್ಟುಡಿಯೋಸ್ ವರ್ಲ್ಡ್ ವೈಡ್ ಹಂಚಿಕೆ. ಏಕಕಾಲಕ್ಕೆ ಬರೀ ಕರ್ನಾಟಕ ಮಾತ್ರ ಅಲ್ಲ, ಭಾರತ ಮಾತ್ರ ಅಲ್ಲ, ಪ್ರಪಂಚಾದ್ಯಂತ ನಮ್ಮ ಚಿತ್ರ, ಕನ್ನಡದ ಚಿತ್ರ ರಂಗನಾಯಕ ಬಿಡುಗಡೆ ಆಗ್ತಾ ಇದೆ. ಕೊಡೋ ಚಪ್ಪಾಳೆ, ಟೈಮಿಂಗ್ ಮಿಸ್ ಮಾಡಬೇಡ ಕಣಲೇ. ಚಿಕ್ಕ ಹುಡುಗ, ದೊಡ್ಡ ದೊಡ್ಡ ಕನಸುಗಳನ್ನ ಹೊತ್ಕೊಂಡು ನಾನು ಮಾಡ್ತೀನಿ ಸರ್ ಅಂತ, ಇದು ಇಷ್ಟರ ಬರ್ಬೋದಲ್ಲ ಖರ್ಚು ಅಂತ, ನಾನು ತರ್ತೀನಿ ಸರ್, ನೀವು ಮಾಡಿ ಸರ್ ಅಂತ ಆ ಥರ ಹೇಳಿದಂತಹ ಒಬ್ಬ ತುಂಬ ಅದ್ಭುತವಾದ ನಿರ್ಮಾಪಕ ವಿಖ್ಯಾತು, ತುಂಬ ಚಿಕ್ಕ ವಯಸ್ಸಿಗೆ.
ಬಂದ್ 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 ಮೂರೂ ಬಂದ್.
ನನಗೆ ಅಂದರೆ ಗುರು ಸರ್ ಇವತ್ತವರೆಗೂ ಫುಟೇಜ್ ತೋರಿಸಿಲ್ಲ, ಅಂದರೆ ಸಾಂಗ್ಗಳು ತೋರಿಸಿದಾರೆ, ತೋರಿಸಿಲ್ಲ. ನಾನು ಹೋದ್ರೆ ಅವ್ರ ಹತ್ರ ಅವ್ರದ್ದೊಂದು ಇದೆ, ಅಂದರೆ ಕಿರ್ಚ್ಬಿಡ್ತಾರೆ, ಶಾರದೆ ನೀವೆಲ್ಲ ಬಂದು ಹಾಳು ಮಾಡ್ಬಿಡ್ತೀರಾ ಅಂತ. ಆಯಿತು ಸರ್ ಹೋಗ್ಲಿ ಏನೋ ಮಾಡಿ ಅಂದ್ಬಿಟ್ಟು ಸುಮ್ಮನೆ ಆಚೆ ಬರೋದು ನಾವು, ಏನು ಮಾಡ್ತವ್ರೆ ಅಂತ. ನನಗೆ ನಿನ್ನೆ ರಾತ್ರಿ ಸರ್, ಇದು ರಾಯರಾಣೆ ದೇವರಾಣೆ, ನಿನ್ನೆ ರಾತ್ರಿ 3 ಗಂಟೆಲಿ ಅವನು ನಮ್ಮ ಸೆನ್ಸಾರ್ ಸ್ಕ್ರಿಪ್ಟ್ ಅಂತ ಬರೀತಾನಲ್ಲ, ಅವನು ನನಗೆ ಫೋನ್ ಮಾಡಿ ಅಳ್ತಾ ಇದ್ದಾನೆ. ಫೋನ್ ಮಾಡಿ 3 ಗಂಟೆಲಿ, ಏನು ಗುರು ಏನಾಯಿತು ಅಂದರೆ, ಸಾರ್ ಅಂದರೆ ಅವ್ನು ಹೇಳಿದ, ಅಮ್ಮನ ಏನು ಪಿಕ್ಚರ್ ಸಾರ್ ಇದು ಅಂದ. ನಾನು ಅಂದರೆ ಅವ್ನು ಹೇಳಿದ್ದಂಗೆ, ಯಾಕೆ ಏನಾಯಿತು ಅಂತ. ಸರ್ ಎಷ್ಟು ನಗ್ತೀವೋ ಸರ್, ನಂಗೆ ಲಾಸ್ಟ್ ರೀಲ್ ಬರೆಯೋಕ್ಕಾಗ್ತಾ ಇಲ್ಲ ಸರ್, ಏನು ಕಂಟೆಂಟು ಸರ್ ಇದು ಪಿಕ್ಚರು ಅಂದ. ಅಂದರೆ ನನಗೆ ಕತೆ ಹೇಳಿದ್ದೆ ಬರುತ್ತೋ ಇಲ್ವೋ ಅನ್ನೋದೆಲ್ಲ ಟೆನ್ಷನ್ ಇತ್ತು. ಬಟ್ ಅವ್ನು ಹೇಳಿದ್ ನೋಡಿ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಹೇಳೋರು, ಎಡಿಟ್ರಲ್ಲ ಸಾರ್ ಬೇರೆ ಲೆವೆಲ್ಲು ಬೇರೆ ಲೆವೆಲ್ಲು ಅಂತ. ಎಲ್ಲ ಸಿನಿಮಾನು ಹಂಗೆ ಹೇಳ್ತಾರಲ್ಲ, ಬೇರೆ ಲೆವೆಲ್ಲು ಬೇರೆ ಲೆವೆಲು, ನಾವು ಓಕೆ ಓಕೆ ಅಂದ್ಕೊಂಡು. ಬಟ್ ಯಾವಾಗ ಸೆನ್ಸಾರ್ ಸ್ಕ್ರಿಪ್ಟ್ ಅವ್ನು ಯಾರೋ ಬೇರೆ ಅವನು, ಅಂದರೆ ಹುಡುಗ, ಅವನೊಂದು 21 ವರ್ಷದ ಹುಡುಗ, ಅವ್ನು ಅಷ್ಟು ಎಕ್ಸೈಟ್ ಆಗಿ 3 ಗಂಟೆಯಲ್ಲಿ ನಂಗೆ ಬರೆಯೋಕ್ಕಾಗ್ತಿಲ್ಲ ಸರ್, ಕೂತ್ಕೊಂಡ್ಬಿಟ್ಟಿದ್ದೀನಿ, ಕನ್ನಡಕ್ಕೆ ಇಷ್ಟೊಂದು ಅನ್ಯಾಯನ, ಈ ಥರದ್ದೇನೋ ಅಂದರೆ ಆ ಪಾಯಿಂಟ್ ಅಂದರೆ ಹೇಳಂಗಿಲ್ಲ ನಾನು, ಆ ಥರದ್ದೆಲ್ಲ ಒಂದಷ್ಟು ಹೇಳಿದಾಗ ನನಗೆ ಜುಮ್ಮಂದೋಯ್ತು.
ಗ ಪ ಪ ಪ ದ ನಿ ದ ಪ ಗ ಗ ಗ ಸ ರಿ ಸ ಸ.